Welcome to my dear third semester students. ನಾವು ಸೆಕೆಂಡ್ ಚಾಪ್ಟರ್ನ ನೋಡ್ತಾ ಇದ್ದೀವಿ. ಹಿಂದಿನ ಕ್ಲಾಸ್ದಲ್ಲಿ ಸೆಕೆಂಡ್ ಚಾಪ್ಟ್ರಲ್ಲಿ ಬರುವಂಥ ಮೊದಲೇ ಕಾನ್ಸೆಪ್ಟು ಈ ಒಂದು ಧರ್ಮದ ಕುರಿತಾಗಿ, ಧರ್ಮ ಅದರ ಒಂದು ಅರ್ಥ ಮತ್ತು ಅದರ ಒಂದು ವ್ಯಾಖ್ಯೆಗಳು, ಧರ್ಮದ ಲಕ್ಷಣಗಳು ಯಾವ ರೀತಿಯಾಗಿದಾವ ಅನ್ನುವಂಥದ್ದನ್ನು ನೋಡ್ತಾ ಇದ್ದೀವಿ ವಿದ್ಯಾರ್ಥಿಗಳೇ. ಆದರೆ ಇವತ್ತಿನ ಕ್ಲಾಸ್ದಲ್ಲಿ ಈ ಒಂದು ಆ, ಧರ್ಮದಲ್ಲಿ ಸೆಕೆಂಡ್ ಚಾಪ್ಟ್ರಲ್ಲಿ ಬರುವಂಥ ವರ್ಣಾಶ್ರಮ ಧರ್ಮ ಅಥವಾ ವ್ಯವಸ್ಥೆ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಈ ಒಂದು ವರ್ಣಾಶ್ರಮ ಧರ್ಮದಲ್ಲಿ ಆ, ನಾವು ಅದರ ಒಂದು ಪೀಠಿಕೆ, ಅದರ ಒಂದು ಅರ್ಥ ಮತ್ತು ಈ ಒಂದು ವರ್ಣಾಶ್ರಮ ವರ್ಣಗಳಂದ್ರೇನು ಅಥವಾ ಆಶ್ರಮಗಳಂದ್ರೇನು ಅನ್ನೋದನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಅದರ ಒಂದು ಕಲ್ಪನೆ ಅಥವಾ ಅದರ ಒಂದು ಪೀಠಿಕೆಯನ್ನು ನೋಡ್ತಾ ಹೋದಾಗ, ಹಿಂದೂ ಸಮಾಜವು ತನ್ನ ಐತಿಹಾಸಿಕ ಬೆಳವಣಿಗೆಯಲ್ಲಿ ಎರಡು ಪರಸ್ಪರ ಪೂರಕವಾದ ಸಾಮಾಜಿಕ ಸಂಘಟನೆಗಳನ್ನು ಹುಟ್ಟುಹಾಕಿದೆ. ಏನ್ರಿ, ಈ ಒಂದು ಹಿಂದೂ ಸಮಾಜವು ಅಥವಾ ಈ ಮನು ಆಗಿರುವಂಥ ತನ್ನ ಒಂದು ಮನಸ್ಮೃತಿ ಮನಸ್ಮೃತಿ ಅನ್ನುವಂಥ ಒಂದು ಕೃತಿಯಲ್ಲಿ ಮನುವ್ರು ಏನೈತ್ರಿ, ಒಂದು ಐತಿಹಾಸಿಕ ಬೆಳವಣಿಗೆಯಲ್ಲಿ ಸಮಾಜದ, ಭಾರತೀಯ ಸಮಾಜದ ಅಥವಾ ನಮ್ಮ ಒಂದು ಭಾರತೀಯ ಸಾಮಾಜಿಕ ಚಿಂತನೆಯ ಒಂದು ಏನೈತ್ರಿ ಬೆಳವಣಿಗೆ ಆಗಬೇಕಾದ್ರೆ ಅಥವಾ ಭಾರತೀಯ ಸಾಮಾಜಿಕ ಚಿಂತನೆ ಅನ್ನುವಂಥದ್ದು ಬೆಳೀಬೇಕಾಗಿತ್ತಂದರೆ ಈ ಎರಡೂ ಪರಸ್ಪರ ಪೂರಕವಾದ ಸಾಮಾಜಿಕ ಸಂಘಟನೆಗಳನ್ನು ಹುಟ್ಟುಹಾಕುವಲ್ಲಿ ಏನೈತ್ರಿ ಪ್ರಮುಖ ಒಂದು ವಿಚಾರಗಳಾಗ್ಯಾವ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಇವುಗಳಲ್ಲಿ ಒಂದು ವ್ಯಕ್ತಿ ಜೀವನಕ್ಕೆ ಸಂಬಂಧಿಸಿದಾದರೆ ಇನ್ನೊಂದು ಸಾಮಾಜಿಕ ಸ್ತರ ವ್ಯವಸ್ಥೆಗೆ ಸಂಬಂಧಿಸಿದ್ದು. ಏನ್ರಿ, ಈ ಒಂದು ವರ್ಣಾಶ್ರಮ ಅನ್ನುವಂಥದ್ದು ಈ ಒಂದು ಏನೈತ್ರಿ ಸಾಮಾಜಿಕ ಜೀವನಕ್ಕೆ ಸಂಬಂಧಿಸಿದಾದರೆ ಈ ಒಂದು ವ್ಯಕ್ತಿ ಜೀವನಕ್ಕೆ ಸಂಬಂಧಿಸಿರುವಂಥದ್ದು ಆಶ್ರಮ ಅಂತೇಳಿ ಹೇಳ್ತಾ ಹೋಗ್ಬೋದು. ವರ್ಣಗಳು ಸಾಮಾಜಿಕ ಜೀವನಕ್ಕೆ ಸಂಬಂಧಿಸ್ತಾ ಹೋಗ್ತವೆ, ಅದೇ ರೀತಿಯಾಗಿ ಈ ಆಶ್ರಮಗಳು ವ್ಯಕ್ತಿ ಜೀವನಕ್ಕೆ ಸಂಬಂಧಿಸಿದವಾಗ್ತವೆ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ವ್ಯಕ್ತಿಯ ಜೀವಿತದ ಅವಧಿಯನ್ನು ನಾಲ್ಕು ಕಾಲಘಟ್ಟಗಳಲ್ಲಿ ವಿಭಜಿಸಿ ನಿಯಂತ್ರಿಸುವ ವ್ಯವಸ್ಥೆಯು ಆಶ್ರಮ ವ್ಯವಸ್ಥೆ ಎಂದು ಕರೀತಾ ಹೋಗ್ತಾರ. ಏನ್ರಿ, ಮನುಷ್ಯ ತಾನು ಹುಟ್ಟಿದ ಒಂದು ಕಾಲಾವಧಿಯನ್ನು ಹಿಡ್ಕೊಂಡು ಅಥವಾ ಹುಟ್ಟುವಿನಿಂದ ಸಾವಿನವರೆಗೂ ಸಹ ಈ ನಾಲ್ಕು ಕಾಲಘಟ್ಟಗಳನ್ನು ಯಾವ್ರಿ, ಬ್ರಹ್ಮಚಾರಿ ಆಗಿರ್ಬೋದು, ಗೃಹಸ್ಥಾಶ್ರಮ ಆಗಿರ್ಬೋದು, ವಾನಪ್ರಸ್ಥಾಶ್ರಮ ಆಗಿರ್ಬೋದು, ಸನ್ಯಾಸಾಶ್ರಮ ಆಗಿರ್ಬೋದು. ಬ್ರಹ್ಮಚಾರಿ ಆಶ್ರಮ, ಗೃಹಸ್ಥಾಶ್ರಮ, ವಾನಪ್ರಸ್ಥಾಶ್ರಮ, ಸನ್ಯಾಸಾಶ್ರಮ ಅನ್ನುವಂಥ ನಾಲ್ಕು ಕಾಲಘಟ್ಟಗಳನ್ನು ಏನೈತ್ರಿ ಹಂತ ಹಂತವಾಗಿ ವಿಭಜನೆಗೊಳಿಸ್ಕೋತಾ ಹಂತ ಹಂತವಾಗಿ ಅವುಗಳನ್ನು ನಿಯಂತ್ರಿಸುತ್ತಾ ಏನೈತ್ರಿ ಹೋಗ್ತಾ ಹೋಗ್ತಾನ ಮನುಷ್ಯ ಸಾಗ್ತಾನ ಅಂತ ಹೇಳ್ಬೋದು. ಇದನ್ನೇ ಆಶ್ರಮ ವ್ಯವಸ್ಥೆ ಅಂತೇಳಿ ಕರೀತಾ ಹೋಗ್ತಾರ. ಅದೇ ರೀತಿಯಾಗಿ ವರ್ಣ ವ್ಯವಸ್ಥೆ ಅನ್ನುವಂಥದ್ದು ಇದು ಮನುಷ್ಯನ ಸಮಾಜ ಜೀವನದಲ್ಲಿ ಅಥವಾ ಇಡೀ ಸಮಾಜವನ್ನು ನಾಲ್ಕು ಪ್ರಮುಖ ಸ್ತರಗಳಾಗಿ, ಇಡೀ ಸಮಾಜನ ನಾಲ್ಕು ಪ್ರಮುಖ ಸ್ತರಗಳನ್ನು, ಸ್ತರ ಅಂದರೆ ಇಲ್ಲಿ ಸ್ಟ್ರಾಟಿಫಿಕೇಶನ್ ಅಂತ ಕರೀತಾ ಹೋಗ್ತೇವೆ ಇಂಗ್ಲೀಷ್ ಒಳಗಡೆ. ನಾವೇನಂತೀವಿ ಸ್ತರಗಳಿಗೆ? ಸ್ಟ್ರಾಟಿಫಿಕೇಶನ್ಸ್, ಸ್ತರ ವಿನ್ಯಾಸ.
ಏನ್ರಿ ಈ ಒಂದು ಮೇಲು ಕೀಳು ಅನ್ನುವಂಥದ್ದು, ಬಡವ ಶ್ರೀಮಂತ ಅನ್ನುವಂಥದ್ದು, ಮೇಲ್ವರ್ಗದವರು ಕೆಳವರ್ಗದವರು ಅನ್ನುವಂಥದ್ದು. ಇಲ್ಲಿ ವರ್ಣಸ್ತರಗಳಂದರೆ ಬ್ರಾಹ್ಮಣ ಆಗಿರ್ಬೋದು, ಈ ಒಂದು ಕ್ಷತ್ರಿಯ ಆಗಿರ್ಬೋದು, ಅದೇ ರೀತಿಯಾಗಿ ಶೂದ್ರವರಾಗಿರ್ಬೋದು, ಅದೇ ರೀತಿಯಾಗಿ ಸೊ ಸಾರಿ ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು ಅಂತ ಹೇಳ್ತಾ ಹೋಗ್ತಾರೆ. ಈ ಒಂದು ಬ್ರಾಹ್ಮಣರು ವೇದನ ವೇದಗಳನ್ನು ಪಠನೆ ಮಾಡಿದರೆ ಕ್ಷತ್ರಿಯರು ರಾಜಾಡಳಿತವನ್ನು ಮಾಡ್ತಾ ಹೋಗ್ತಾರೆ, ವೈಶ್ಯರು ಈ ಒಂದು ಕೃಷಿಗೆ ಸಂಬಂಧಿಸಿರುವಂಥ ಉದ್ಯೋಗವನ್ನು ಮಾಡ್ತಾ ಹೋಗ್ತಾರೆ, ಶೂದ್ರರು ಈ ಮೇಲ್ವರ್ಗದ ಮೂರು ಜನರ ಒಂದು ಏನೈತ್ರಿ ಸೇವೆಯನ್ನು, ಅವರ ಒಂದು ಕಾರ್ಯವನ್ನು ಮಾಡುವಂಥ ಕೆಲಸ ಈ ಒಂದು ಶೂದ್ರರು ಮಾಡ್ತಾ ಹೋಗ್ತಾರೆ. ಇವೇ ಈ ಒಂದು ವರ್ಣಗಳು, ವರ್ಣ ವ್ಯವಸ್ಥೆ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಈ ಒಂದು ವರ್ಣಗಳು ಮತ್ತು ಆಶ್ರಮಗಳು ನಮ್ಮ ಮನೋವರು ಹೇಳಿರುವ ಹಾಗೆ, ನಮ್ಮ ಭಾರತೀಯ ಸಾಮಾಜಿಕ ಚಿಂತನೆಯ ಚಿಂತನಕಾರರಾದಂಥ ಮನೋವರು ಹೇಳಿದ ಹಾಗೆ ಈ ಎರಡು ಒಂದೇನೈತ್ರಿ ಬೆಳವಣಿಗೆಯಲ್ಲಿ, ನಮ್ಮ ಸಮಾಜದ ಬೆಳವಣಿಗೆಯಲ್ಲಿ, ಸಾಮಾಜಿಕ ಚಿಂತನೆಯ ಒಂದು ಬೆಳವಣಿಗೆಯಲ್ಲಿ, ಸಾಮಾಜಿಕ ಚಿಂತನೆ ಆಗಬೇಕಾದ್ರೆ ಈ ಒಂದು ಎರಡು ಪೂರಕವಾದಂಥ ಸಾಮಾಜಿಕ ಸಂಘಟನೆಗಳು ಏನೈತ್ರಿ ಪ್ರಮುಖವಾದಂಥ ಪಾತ್ರವನ್ನು ನಿರ್ವಹಿಸ್ತಾ ಹೋಗ್ತವ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಈ ಒಂದು ವ್ಯಾಖ್ಯವನ್ನು ನೋಡಿದಾಗ ನಮ್ಗೆ ಏನು ತಿಳಿದು ಬರ್ ಸಾರಿ ಇದರ ಒಂದು ಪೀಠಿಕೆ ಅಥವಾ ಕಲ್ಪನೆಯನ್ನು ನೋಡಿದಾಗ ನಮ್ಗೆ ಏನು ತಿಳಿದು ಬರ್ತದೆ ಅಂದರೆ ಸಮಾಜದ ಎರಡು ಆಧಾರ ಸ್ತಂಭಗಳು ಅಂತೇಳಿ ಈ ಒಂದು ಕರಿತಾ ಹೋಗ್ಬೋದು. ಸಾಮಾಜಿಕ ಚಿಂತನೆಯ ಎರಡು ಆಧಾರ ಸ್ತಂಭಗಳು ಇವುಗಳನ್ನು ಅಂತೇಳಿ ಕರಿತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಈ ಒಂದು ವರ್ಣಾಶ್ರಮ ವ್ಯವಸ್ಥೆಯಲ್ಲಿ ಬರುವಂಥ ಅರ್ಥ ಮಾಡ್ಕೋಬೇಕು ವಿದ್ಯಾರ್ಥಿಗಳೇ. ವರ್ಣಾಶ್ರಮ ಧರ್ಮ ಅಂದರೆ ಅದರಲ್ಲಿ ಎರಡೂ ಒಂದು ಆಧಾರ ಸ್ತಂಭಗಳದಾವ ಅಂತೇಳಿ. ವರ್ಣಾಶ್ರಮ, ವರ್ಣ ಮತ್ತು ಆಶ್ರಮಗಳು ಏನ್ರಿ ಈ ಒಂದು ವರ್ಣ ಮತ್ತು ಪ್ರಮುಖ ಕಾಣ್ತಾ ಹೋಗ್ತಾವ ವಿದ್ಯಾರ್ಥಿಗಳೇ. ಯಾವ ರೀತಿಯಾಗಿ ಅಂದರೆ ಇಲ್ಲಿ ಆ ವರ್ಣಾಶ್ರಮ ಅಂತೇಳಿ ಇದೆ. ಇದರಲ್ಲಿ ಎರಡು ಪದಗಳದಾವ ವಿದ್ಯಾರ್ಥಿಗಳೇ, ವರ್ಣಗಳು ಮತ್ತು ಆಶ್ರಮಗಳು ಅಂತೇಳಿ. ಈ ಎರಡನ್ನೂ ನಾವೇನಿದ್ರಿ ಸಪ್ರೇಟಾಗಿ ನೋಡುವಂಥದ್ದು. ಅದರಲ್ಲಿ ಫಸ್ಟ್ ಬರುವಂಥದ್ದು ವರ್ಣ ವ್ಯವಸ್ಥೆ, ಇನ್ನೊಂದು ಆಶ್ರಮ ವ್ಯವಸ್ಥೆ. ವರ್ಣ ವ್ಯವಸ್ಥೆ ಅಂದ್ರೇನು, ವರ್ಣ ವ್ಯವಸ್ಥೆಯ ಒಂದು ಪ್ರಕಾರಗಳು ಯಾವುವು ಅನ್ನುವಂಥದ್ದನ್ನು ನೋಡೋಣ. ತದನಂತರ ಆಶ್ರಮ ವ್ಯವಸ್ಥೆ ಅಂದ್ರೇನು, ಆಶ್ರಮ ವ್ಯವಸ್ಥೆಯ ಪ್ರಕಾರಗಳು ಯಾವ ರೀತಿಯಾಗಿ ಬರ್ತಾವ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಈಗ ವರ್ಣ ವ್ಯವಸ್ಥೆ ಎಂಬುವಂಥದ್ದು ನಮಗೇನು ಹೇಳ್ತಾರೆ ಅಂದರೆ ಅದರ ಒಂದು ಪೀಠಿಕೆಯನ್ನು ನೋಡ್ತಾ ಹೋದಾಗ ಈ ವರ್ಣ ವ್ಯವಸ್ಥೆ ಅನ್ನುವಂಥದ್ದು ಏನ್ರಿ ಸಮಾಜದ ಒಂದೇನೈತ್ರಿ ವ್ಯಕ್ತಿ ಜೀವಿತದ ಅವಧಿಯನ್ನು ಆಶ್ರಮ ವ್ಯವಸ್ಥೆ ಅಂತ ಕರೀತಾ ಹೋಗ್ತಾರೆ. ಅದೇ ರೀತಿಯಾಗಿ ಇಡೀ ಸಮಾಜವನ್ನು ನಾಲ್ಕು ಪ್ರಮುಖ ಸ್ತರಗಳಾಗಿ ವಿಭಜಿಸಿ ನಿಯಂತ್ರಿಸುವ ವ್ಯವಸ್ಥೆಯನ್ನು ವರ್ಣ ವ್ಯವಸ್ಥೆ ಅಂತ ಕರೀತಾ ಹೋಗ್ತಾರೆ. ಅದೇ ರೀತಿಯಾಗಿ ಈ ಒಂದು ವರ್ಣ ವ್ಯವಸ್ಥೆಯನ್ನು ನೋಡ್ತಾ ಹೋದಾಗ ವರ್ಣ ವ್ಯವಸ್ಥೆ ಎಂಬುದು ವೇದ ಕಾಲದ ಪರಿಕಲ್ಪನೆಯಾಗಿದೆ ಅಥವಾ ವೇದ ಕಾಲದ ಪರಿಕಲ್ಪನೆಯಾದ ವರ್ಣಾಶ್ರಮ ಧರ್ಮದ ಒಂದು ಪ್ರಮುಖ ಅಂಶ. ವರ್ಣಾಶ್ರಮ ಧರ್ಮ ಅಂದಮೇಲೆ ಅದರಲ್ಲಿ ಫಸ್ಟ್ ಒನ್ ಬರುವಂಥದ್ದು ವರ್ಣಗಳು, ಸೆಕೆಂಡ್ ಒನ್ ಬರುವಂಥದ್ದು ಆಶ್ರಮಗಳು ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಇಲ್ಲಿ ಈ ವರ್ಣ ವ್ಯವಸ್ಥೆ ಅನ್ನುವಂಥದ್ದು ಇದು ನಿನ್ನೆ ಮತ್ತು ಮೊನ್ನೆ ಬಂದಿರುವಂಥದ್ದಲ್ಲ. ಹರಪ್ಪ ಮೊಹೆಂಜೊದಾರೋ, ಸಿಂಧೂ ನಾಗರಿಕತೆ, ನಮ್ಮ ಭಾರತೀಯ ಒಂದೇನೈತ್ರಿ ಪ್ರಾಚೀನ ಕಾಲದಿಂದಲೂ ಈ ಒಂದು ವೇದಗಳು ಅನ್ನುವಂಥದ್ದು ನಮಗೆ ಆ ವೇದ ಉಪನಿಷತ್ತುಗಳು ಅಂತ ಏನು ಕರೀತಾ ಹೋಗ್ತೀವಿ, ಆ ಒಂದು ವೇದ ಉಪನಿಷತ್ತುಗಳ ಕಾಲಾವಧಿಯಲ್ಲಿಯೇ ವರ್ಣಗಳು ಜಾರಿಯಲ್ಲಿ ಬಂದಿರುವಂಥದ್ದು ವಿದ್ಯಾರ್ಥಿಗಳೇ. ಇಲ್ಲೇ ಈ ಒಂದು ವರ್ಣ ವ್ಯವಸ್ಥೆ ಅನ್ನುವಂಥದ್ದು ಪ್ರಮುಖವಾಗಿ ನಮಗೆ ಸಮಾಜದ ಸ್ತರ ವಿನ್ಯಾಸಗಳು ಅಥವಾ ಸಮಾಜದ ಸ್ತರಗಳನ್ನು ಕಾಪಾಡುವಂಥ ಅಂಶಗಳು. ಪ್ರಾಚೀನ ಭಾರತಕ್ಕೆ ಸಂಬಂಧಿಸಿದಂತೆ ವೇದಗಳು ಹಾಗೂ ಅನಂತರ ಬರುವಂಥ ಧರ್ಮಶಾಸ್ತ್ರಗಳು ಇವುಗಳ ಒಂದು ಅಸ್ತಿತ್ವದಲ್ಲಿ ವರ್ಣ ವ್ಯವಸ್ಥೆಯ ಪಾತ್ರ ಪ್ರಮುಖವಾಗಿದೆ ಅಂತೇಳಿ ಹೇಳ್ತಾ ಹೋಗ್ತಾರೆ. ಅದೇ ರೀತಿಯಾಗಿ ವ್ಯಕ್ತಿ ಮತ್ತು ಸಮಾಜಗಳ ನಡುವಿನ ಸಾಮರಸ್ಯವನ್ನು, ಸಮರಸತೆಯನ್ನು ಅಥವಾ ಸಾಮರಸ್ಯವನ್ನು ಕಾಯ್ದುಕೊಳ್ಳುವ ರೀತಿಯಲ್ಲಿ ಈ ವರ್ಣಗಳನ್ನು ಹೆಣೆಯಲಾಗಿದೆ ಅಂತೇಳಿ ಹೇಳ್ತಾ ಹೋಗ್ತಾರೆ. ಪ್ರಾಚೀನ ಭಾರತೀಯರು ಮಾನವನ ಸಾಮಾಜಿಕ ಚಿಂತನೆಯ ಕ್ಷೇತ್ರಕ್ಕೆ ನೀಡಿದ ಅನುಪಮ ಕೊಡುಗೆಗಳಲ್ಲಿ ಒಂದು ಈ ವರ್ಣಗಳು ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಏನ್ರಿ, ಪ್ರಾಚೀನ ಭಾರತೀಯರು ಈ ಮಾನವ ಸಾಮಾಜಿಕ ಚಿಂತನೆ ಕ್ಷೇತ್ರಕ್ಕೆ ನೀಡಿರುವಂಥ ಅನುಪಮ ಕೊಡುಗೆಗಳು ಈ ಒಂದು ವರ್ಣಗಳು ಅಂತೇಳಿ ಕರೀತಾ ಹೋಗ್ತಾರೆ ವಿದ್ಯಾರ್ಥಿಗಳೇ. ಇದು ಈ ಒಂದು ವರ್ಣಗಳು ಅನ್ನುವಂಥ ಕಾನ್ಸೆಪ್ಟಿನ ಪೀಠಿಕೆ ಅಥವಾ ಅದರ ಒಂದು ಇಂಟ್ರೊಡಕ್ಷನ್ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಈಗ ವರ್ಣ ಪರಿಕಲ್ಪನೆ ಅಥವಾ ವರ್ಣ ವ್ಯವಸ್ಥೆಯ ಮೀನಿಂಗ್, ಅದರ ಒಂದು ಅರ್ಥ ಅಂತೇಳಿ ಹೇಳ್ತಾ ಹೋಗ್ಬೋದು. Meaning of the concept of varna ಏನ್ರಿ, ಮೀನಿ meaning of the concept of varna ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಇಲ್ಲಿ ಈ ಒಂದು ವರ್ಣ ವ್ಯವಸ್ಥೆಯ ಪರಿಕಲ್ಪನೆ ಅಥವಾ ವರ್ಣ ಪರಿಕಲ್ಪನೆಯ ಅರ್ಥ ಯಾವ ರೀತಿಯಾಗಿದೆ ಅನ್ನುವಂಥದ್ದು ನೋಡ್ತಾ ಹೋದಾಗ, ಸಾಮಾನ್ಯ ಅರ್ಥದಲ್ಲಿ ಹೇಳೋದಾದರೆ ವೇದಕಾಲೀನ ಭಾರತದಲ್ಲಿ ಅಸ್ತಿತ್ವದಲ್ಲಿರುವಂಥ ನಮ್ಮ ಈ ಹಿಂದೂ ಸಮಾಜದ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬ ನಾಲ್ಕು ಸಾಮಾಜಿಕ ಸ್ತರಗಳನ್ನು ಅಥವಾ ವಿಂಗಡಣೆಗಳನ್ನು ಪ್ರತಿನಿಧಿಸಲು ವರ್ಣ ಎಂಬ ಪದವನ್ನು ಬಳಸ್ತಾ ಹೋಗ್ತಾರೆ. ಏನ್ರಿ, ಈ ವರ್ಣ ಎಂಬ ಪದವನ್ನು ಯಾವಾಗ ಬಳಸ್ತಾರೆ ಅಂದರೆ ವೇದಕಾಲೀನ ಭಾರತದಲ್ಲಿ ಅಥವಾ ವೇದಕಾಲೀನ ಭಾರತದಲ್ಲಿ ಅಸ್ತಿತ್ವದಲ್ಲಿರುವಂಥ ಹಿಂದೂ ಸಮಾಜದ ಏನ್ರಿ ಪ್ರಾಚೀನ ಕಾಲದೊಳಗೆ ಮೊದಲ ಯಾವ ಧರ್ಮ ಒಂದು ಅಸ್ತಿತ್ವದಲ್ಲಿ ಇತ್ತಂದರೆ ಅದು ಹಿಂದೂ ಸಮಾಜ. ಅದಕ್ಕೆ ಹೇಳ್ತಾರೆ ಈ ಒಂದು ಹಿಂದೂ ಸಮಾಜ ಅತೀವಾದ, ಅತಿ ಹಿಂದಿನ, ಅತಿ ಪುರಾಣವಾದ, ಅತಿ ಹಳೆಯವಾದ ಹಳೆಯದಾದಂಥ ಧರ್ಮ ಅಂತೇಳಿ ಕರೀತಾ ಹೋಗ್ತಾರೆ. ಅಂಥ ಒಂದು ಹಿಂದೂ ಸಮಾಜದ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವಂಥ ನಾಲ್ಕು ಸಾಮಾಜಿಕ ಸ್ತರಗಳನ್ನು ಗುರುತಿಸಬೇಕಾದ್ರೆ ಅಥವಾ ವಿಂಗಡಣೆಗಳನ್ನು ಮಾಡಬೇಕಾದ್ರೆ ಈ ವರ್ಣಗಳು ಅನ್ನುವಂಥ ಪದವನ್ನು ಬಳಸ್ತಾ ಹೋಗ್ತಾರೆ ವಿದ್ಯಾರ್ಥಿಗಳೇ. ಈಗ ಈ ವರ್ಣ ಎಂಬ ಪದದ ಅಕ್ಷರ ಸ ಅಕ್ಷರಸ್ಥ ಅಥವಾ ಅಕ್ಷರಾಂಶ ಒಂದೇನೈತ್ರಿ ಅರ್ಥ, ಅದರ ನಿಜವಾದ ಒಂದು ಮೀನಿಂಗ್ ಏನಿದೆ, ಅಕ್ಷರಶಃ ಅದರ ಒಂದು ಅರ್ಥ ಏನಿದೆ ಅನ್ನೋದನ್ನು ನೋಡ್ತಾ ಹೋದಾಗ ನೋಡ್ತಾ ಹೋರಿ ವಿದ್ಯಾರ್ಥಿಗಳೇ, ಪಾಯಿಂಟ್ ಔಟ್ ಮಾಡ್ಕೋರಿ. ವರ್ಣ ಎಂಬ ಸಂಸ್ಕೃತ ಪದವು ಏನ್ರಿ, ವರ್ಣ ಎಂಬ ಸಂಸ್ಕೃತ ಪದವು ರು ಎಂಬ ಮೂಲ ಪದದಿಂದ ಹುಟ್ಟಿದ್ದಾಗಿದ್ದು ಆ ರು ಎಂದರೆ ಆಯ್ಕೆ ಮಾಡು, ಟು ಚಾಯ್ಸ್ ಏನ್ರಿ, ನೀವು ಆಯ್ಕೆ ಮಾಡ್ಕೊಳ್ಳಿ ಅನ್ನುವಂಥ ಒಂದು ಅರ್ಥವನ್ನು ನೀಡ್ತಾ ಹೋಗ್ತದ. ಏನ್ರಿ, ಈ ಒಂದು ವರ್ಣ ಎಂಬ ಪದವು ಸಂಸ್ಕೃತ ಪದದ ರು ಎಂಬ ಪದದಿಂದ ಹುಟ್ಟಿದ್ದು. ರು ಎಂದರೆ ಆಯ್ಕೆ ಮಾಡು, ಟು ಚಾಯ್ಸ್. ಉದಾಹರಣೆಗೆ ಈಗ ನಾವೇನೈತ್ರಿ, ಹೆಣ್ಮಕ್ಕಳಿಗೆ ಅಥವಾ ಗಂಡು ಮಕ್ಕಳಿಗಾಗಲಿ ಮದುವೆ ಸಂದರ್ಭದಲ್ಲಿ ನಿಮ್ಮ ಆಯ್ಕೆ ಪ್ರಮುಖವಾದದ್ದು, ಟು ಚಾಯ್ಸ್ ಮಾಡಿರಿ, ನೀವೇ ಚಾಯ್ಸ್ ಮಾಡಿರಿ, ನೀವೇ ಆಯ್ಕೆ ಮಾಡಿರಿ. ಆ ರೀತಿಯಾಗಿ ವರ್ಣ ಎಂಬ ಅರ್ಥ ಆಯ್ಕೆ ಮಾಡು ಅನ್ನುವಂಥ ಒಂದು ಅರ್ಥವನ್ನು ಈ ಒಂದು ರು ಎಂಬ ಅರ್ಥ, ರು ಎಂಬ ಪದವು ಆಯ್ಕೆ ಮಾಡು ಎಂಬ ಪದವನ್ನು ನೀಡ್ತಾ ಅರ್ಥವನ್ನು ನೀಡ್ತಾ ಹೋಗ್ತದೆ ಅಂತೇಳಿ ಹೇಳ್ಬೋದು ವಿದ್ಯಾರ್ಥಿಗಳೇ. ಅದು ವೃತ್ತಿಯ ಆಯ್ಕೆ, ಕೆಲಸದ ಆಯ್ಕೆ, ಕಾಯಕದ ಆಯ್ಕೆ ಅಂತೇಳಿ ಹೇಳ್ತಾ ಹೋಗ್ಬೋದು. ಅಥವಾ ಏನ್ರಿ, ಚಾಯ್ಸ್ the ಈ ಒಂದು ವೆಕೇಶನ್ ಅಂತ ಹೇಳ್ತಾ ಹೋಗ್ಬೋದು. ಅಥವಾ ಚಾಯ್ಸ್ ಇವರ ಒಂದು ಏನಿದ್ರಿ, ನಿಮ್ಮ ಕೆಲಸವನ್ನು, ನಿಮ್ಮ ಕಾಯಕವನ್ನು, ನಿಮ್ಮ ವೃತ್ತಿಯನ್ನು ಆಯ್ಕೆ ಮಾಡಿಕೊಡ್ರಿ ಅನ್ನುವಂಥ ಅರ್ಥವನ್ನು ನೀಡ್ತಾ ಹೋಗ್ತದೆ. ಕರ್ಮದ ಆಯ್ಕೆಯನ್ನು ಸೂಚಿಸುವಂಥದ್ದು ಏನ್ರಿ, ಈ ಒಂದು ವರ್ಣ ಕರ್ಮದ ಆಯ್ಕೆಯನ್ನು ಸೂಚಿಸ್ತಾ ಹೋಗ್ತದೆ. ಅಂದರೆ ವರ್ಣ ಎಂದರೆ ಬರ್ಕೊಡ್ರಿ, ಪಾಯಿಂಟ್ ಔಟ್ ಮಾಡ್ಕೊಡ್ರಿ, ಇಂಪಾರ್ಟೆಂಟ್ ಇದು. ವರ್ಣ ಎಂಬುದನ್ನು ವ್ಯಕ್ತಿ ಓರ್ವನು ತನ್ನ ಗುಣ ಸ್ವಭಾವಕ್ಕೆ ಅನುಸಾರವಾಗಿ ಆಯ್ಕೆ ಮಾಡಿಕೊಳ್ಳುವ ಕಾರ್ಯ, ಕರ್ಮ ಅಥವಾ ವೃತ್ತಿ ಎನ್ನಬಹುದು. ಏನು ಹೇಳ್ತಾರೆ? ವರ್ಣ ಎಂದರೆ ಒಬ್ಬ ವ್ಯಕ್ತಿಯಾದಂಥವನು ತನ್ನ ಗುಣ ಸ್ವಭಾವಗಳ ಅನುಸಾರವಾಗಿ, ತನ್ನ ಒಳ್ಳೆಯ ಕೆಲಸಗಳ ಅನುಸಾರವಾಗಿ, ತನ್ನ ಒಂದು ಕ್ಯಾರೆಕ್ಟರ್ ನಡತೆಯ ಅನುಸಾರವಾಗಿ, ಆಚಾರ ವಿಚಾರಗಳ ಅನುಸಾರವಾಗಿ ಮೌಲ್ಯಗಳನ್ನು ಆಯ್ಕೆ ಮಾಡಿಕೊಳ್ಬೇಕಾದ್ರೆ ಅಥವಾ ಇವನು ಆಯ್ಕೆ ಮಾಡಿಕೊಳ್ಳುವ ಒಂದು ಕಾರ್ಯವನ್ನು, ಕರ್ಮವನ್ನು, ವೃತ್ತಿಯನ್ನು ವರ್ಣ ಅಂತೇಳಿ ಕರೀತಾ ಹೋಗ್ತಾರೆ ವಿದ್ಯಾರ್ಥಿಗಳೇ. No doubts. ವರ್ಣ ಅಂದರೆ ಒಬ್ಬ ವ್ಯಕ್ತಿಯಾದವನು ತನ್ನ ಗುಣ ಸ್ವಭಾವಕ್ಕೆ ಅನುಸಾರವಾಗಿ ಆಯ್ಕೆ ಮಾಡಿಕೊಳ್ಳುವಂಥ ಒಂದು ಕಾರ್ಯವನ್ನು, ಕರ್ಮವನ್ನು, ವೃತ್ತಿಯನ್ನು, ಕಾಯಕವನ್ನು, ಕೆಲಸವನ್ನು ವರ್ಣ ಅಂತೇಳಿ ಕರೀತಾ ಹೋಗ್ತಾರೆ ವಿದ್ಯಾರ್ಥಿಗಳೇ. ಇದು ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದ ಹದಿಮೂರನೇ ಶ್ಲೋಕದಲ್ಲಿ ಬಂದಿರುವಂಥದ್ದು. ವರ್ಣ ಅಂದರೆ ನಮ್ಮ ಹಿಂದೂ ಧರ್ಮದ ಭಗವದ್ಗೀತೆ ಏನಿದೆ, ಆ ಒಂದು ಭಗವದ್ಗೀತೆಯಲ್ಲಿ ನಾಲ್ಕನೇ ಅಧ್ಯಾಯದ ಹದಿಮೂರನೇ ಶ್ಲೋಕನಲ್ಲಿ ಭಗವಾನ್ ಶ್ರೀಕೃಷ್ಣನು ಗುಣ ಕರ್ಮ ಗುಣಕರ್ಮಗಳ ಆಧಾರದಲ್ಲಿ ವರ್ಣಗಳನ್ನು ಏನೈತ್ರಿ ಒಂದು ಸೃಷ್ಟಿ ಮಾಡಿರುವಂಥದ್ದು. ಏನ್ರಿ, ಈ ಒಂದು ಕೃಷ್ಣ ತನ್ನ ಒಂದು ಗುಣಕರ್ಮಗಳ ಆಧಾರದ ಮೇಲೆ ವರ್ಣಗಳನ್ನು ನನ್ನಿಂದಲೇ ಸೃಷ್ಟಿಯಾಗಿವೆ ಅಂತ ಹೇಳ್ತಾನ. ಯಾರು? ಈ ಒಂದು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾ ಹೋಗ್ತಾನ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಇನ್ನೊಂದು ಅರ್ಥದಲ್ಲಿ ನೋಡ್ತಾ ಹೋದಾಗ ವರ್ಣ ಎಂಬುದರ ಅಕ್ಷರಶಃ ಅರ್ಥ ಬಣ್ಣ. ಹಿಂದೂ ಧರ್ಮಗಳಲ್ಲಿ ಸೂಚಿಸಿರುವಂತೆ ವರ್ಣ ಎಂಬುದು ವ್ಯಕ್ತಿಯೋರ್ವನು ನಿರ್ವಹಿಸುವ ಕರ್ಮದ ಬಣ್ಣವನ್ನು ಅರ್ಥಾತ್ ಸ್ವರೂಪವನ್ನು ತಿಳಿಸುವುದೇ ವಿನಃ ಆತನ ಮೈಬಣ್ಣವನ್ನಲ್ಲ. ಏನ್ರಿ, ಈ ವರ್ಣ ಅನ್ನುವಂಥದ್ದು ಹಿಂದೂ ಧರ್ಮಗಳ ಸೂಚಿಸಿರುವಂತೆ ವರ್ಣ ಎಂಬುದು ವ್ಯಕ್ತಿ ಓರ್ವನ ನಿರ್ವಹಿಸುವಂಥ, ಒಬ್ಬ ವ್ಯಕ್ತಿ ಕಾರ್ಯನಿರ್ವಹಿಸುವಂಥ ಕರ್ಮದ ಬಣ್ಣವನ್ನು ಅರ್ಥಾತ್ ಸ್ವರೂಪವನ್ನು ತಿಳಿಸುವಂಥದ್ದೇ ತಿಳಿಸುವುದೇ ವಿನಃ ಆತನ ಮೈ ಬಣ್ಣವನ್ನು ಸೂಚಿಸುವಂಥದ್ದು ವರ್ಣ ಅಲ್ಲ. ಆತನಲ್ಲಿರುವಂಥ ಗುಣ ಸ್ವಭಾವದ ಸ್ವರೂಪವನ್ನು ಸೂಚಿಸುವುದು ಮಾತ್ರ ಈ ಒಂದು ವರ್ಣದ ಕಾರ್ಯವಾಗಿದೆ, ಕೆಲಸವಾಗಿದೆ ಅಂತ ಹೇಳ್ಬೋದು ವಿದ್ಯಾರ್ಥಿಗಳೇ. ಇದು ಈ ಒಂದು ವರ್ಣಗಳ ಪದದ ಅರ್ಥ ಮತ್ತು ಅವಾಗ ಒಂದು ಏನೈತ್ರಿ ಭಗವದ್ಗೀತೆಯಲ್ಲಿ ಇರುವ ಹೇಳಿರುವ ಹಾಗೆ ವರ್ಣಗಳ ಅರ್ಥವನ್ನು ನಾವೇನೈತ್ರಿ ಇವತ್ತೇ ಒಂದು ಈ ಒಂದು ವಿವರಣೆ ಮೂಲಕ ನೋಡ್ತಾ ಹೋಗ್ಬೋದು. ಅದೇ ರೀತಿಯಾಗಿ ಸಾಂಪ್ರದಾಯಿಕ ಸಾಂಪ್ರದಾಯಿಕ ಸಿದ್ಧಾಂತದಂತೆ ವರ್ಣಗಳ ಉಗಮವೂ ಸಹ ಆಗಿದೆ. ಏನ್ರಿ, ಒರಿಜಿನ್ ಆಫ್ the ವರ್ಣಾಸ್. ಏನ್ರಿ, ಇದರ ಉಗಮ ಸಾಂಪ್ರದಾಯಿಕ ಸಾಂಪ್ರದಾಯಿಕವಾಗಿ ಆಗಿರುವಂಥದ್ದು. ಏನ್ರಿ, ಪರಂಪರಾಗತ ಪರಂಪರಾಗತವಾಗಿರುವಂಥ ಒಂದು ಇದರ ಉಗಮ ಅಂತೇಳಿ ಹೇಳ್ತಾ ಹೋಗ್ಬೋದು. ವರ್ಣಗಳ ಉಗಮಕ್ಕೆ ಸಂಬಂಧಿಸಿದಂತೆ ಸಾಂಪ್ರದಾಯಿಕ ಸಿದ್ಧಾಂತವು ಒಂದು ಒಂದಿಷ್ಟು ಮಾಹಿತಿ ನೀಡುವುದು. ಈ ಸಿದ್ಧಾಂತದಂತೆ ಈ ಸಿದ್ಧಾಂತದಂತೆ ಋಗ್ವೇದ ಪುರುಷ ಋಗ್ವೇದದ ಪುರುಷ ಸೂಕ್ತದಲ್ಲಿ ಬರುವ ವಿವರಣೆಯ ವರ್ಣಗಳ ಉಗಮಕ್ಕೆ ಸಂಬಂಧಿಸಿದ ಅತ್ಯಂತ ಪುರಾತನ ಮಾಹಿತಿ ಎನ್ನಬಹುದು. ಏನ್ರಿ, ಈ ಒಂದು ನಾವು ಆ ವೇದಗಳಂತೆ ನೋಡ್ತಾ ಹೋಗ್ತೀವಿ. ಋಗ್ವೇದ ಏನ್ರಿ, ಸಾಮವೇದ, ಅಥರ್ವವೇದ, ಏನ್ರಿ ಯಜುರ್ವೇದ, ಈ ನಾಲ್ಕು ವೇದಗಳನ್ನು ಏನು ನೋಡ್ತೀವಿ, ಆ ಒಂದು ವರ್ಣ ವರ್ಣಗಳು ಇವನ್ನೇನ್ರಿ ವರ್ಣಗಳ ಉಗಮಕ್ಕೆ ಸಂಬಂಧಿಸಿದಂತೆ ಸಾಂಪ್ರದಾಯಿಕ ಸಿದ್ಧಾಂತವು ಒಂದಿಷ್ಟು ಮಾಹಿತಿ ನೀಡುವುದು. ಈ ಸಿದ್ಧಾಂತದಂತೆ ಋಗ್ವೇದ ಪುರುಷ ಸೂಕ್ತದಲ್ಲಿ ಬರುವ ವಿವರಣೆಯೇ ವರ್ಣಗಳ ಉಗಮಕ್ಕೆ ಸಂಬಂಧಿಸಿದ ಅತ್ಯಂತ ಪುರಾತನವಾದ ಮಾಹಿತಿ ಎನ್ನಬಹುದು ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಶ್ರಮ ವಿಭಜನೆಯ ಕ್ರಮವನ್ನು ಪ್ರತಿನಿಧಿಸುವ ವರ್ಣಗಳು. ಏನ್ರಿ, ಈ ವರ್ಣಗಳು ಶ್ರಮ ವಿಭಜನೆಯನ್ನು ಈ ಒಂದು ಶ್ರಮ ವಿಭಜನೆಯ ಕುರಿತಾಗಿ ಅಥವಾ ಶ್ರಮ ವಿಭಜನೆಯನ್ನು ಪ್ರತಿನಿಧಿಸುವಂಥ ವರ್ಣಗಳಾಗಿ ಕೆಲಸವನ್ನು ಕಾರ್ಯವನ್ನು ಮಾಡ್ತಾ ಹೋಗ್ತಾವ ಅಂತೇಳಿ ಹೇಳ್ಬೋದು. ವರ್ಣಗಳ ಉಗಮಕ್ಕೆ ಸಂಬಂಧಿಸಿದ ಶ್ರೀ ಈ ಒಂದು ಭಗವದ್ಗೀತೆಯ ಉಲ್ಲೇಖಗಳು ಸಹ ವರ್ಣದ ಉಗಮಕ್ಕೆ ಮೂಲ ಕಾರಣಗಳಾಗ್ಯಾವ ಅಂತೇಳಿ ಹೇಳ್ತಾ ಹೋಗ್ಬೋದು. ನಮಗೆ ಈ ಒಂದು ವರ್ಣಗಳ ಉಗಮ ಅನ್ನೋದ್ರ ಬಗ್ಗೆ ಹೆಚ್ಚಾದ ಮಾಹಿತಿ ಅವಶ್ಯಕತೆ ಇಲ್ಲ. ವರ್ಣಗಳ ಉಗಮ ಸ್ವಲ್ಪ ನಮ್ಗೆ ಗಮ ಅದರ ಬಗ್ಗೆ ತಿಳುವಳಿಕೆ ಇದ್ದರೆ ಸಾಕು. ಈಗ ನಮಗೆ ಮುಖ್ಯ ಈ ಒಂದು ವರ್ಣಗಳು ಯಾವುವು ಅಥವಾ ವರ್ಣಗಳ ಪ್ರಕಾರಗಳು ಯಾವ ರೀತಿಯಾಗಿ ಅದಾವ ಅನ್ನುವಂಥದ್ದನ್ನು ಈ ಒಂದು ಪಾಯಿಂಟ್ ಔಟ್ ಮಾಡಿರುವಂಥ ಒಂದು ಟೈಟಲ್ ನಾಲ್ಕು ವರ್ಣಗಳು ಎಂಬ ಅವುಗಳ ಕರ್ತವ್ಯಗಳು. ಏನ್ರಿ, ವರ್ಣಗಳು ಯಾವುವು, ಎಷ್ಟು? ನಾಲ್ಕು. ಏನ್ರಿ, ನಾಲ್ಕು ವರ್ಣಗಳು ಬರ್ತಾವ, ಅದರಲ್ಲೇ ಅವುಗಳ ಒಂದು ಕರ್ತವ್ಯಗಳು ಬರ್ತಾ ಹೋಗ್ತಾವ ಅಂತೇಳಿ ಹೇಳ್ಬೋದು ವಿದ್ಯಾರ್ಥಿಗಳೇ. ಸಮಾಜದ ನಾಲ್ಕು ವಿಭಾಗಗಳನ್ನು ಸಂಕೇತಿಸುವ ಚತುರ್ವರ್ಣಗಳನ್ನು ಏನ್ರಿ, ಸಮಾಜದ ನಾಲ್ಕು ವಿಭಾಗಗಳನ್ನು ಸಂಕೇತಿಸುವಂಥ ಚತುರ್ವರ್ಣಗಳು ಅನನ್ಯ ಕಾರ್ಯಗಳನ್ನು ಬೇರೆ ಬೇರೆ ರೀತಿಯಾದಂಥ ಕಾರ್ಯಗಳನ್ನು ನಿರ್ವಹಿಸಲು ನಿಯುಕ್ತರಾದ ಮಾನವ ಸಮೂಹಗಳಂತಿದ್ದು. ಅಂದರೆ ಹಿಂದೂ ಚಿಂತನಕಾರ ಏನು ಹೇಳ್ತಾರಪ್ಪ ಅಂದರೆ ಸಮಾಜದ ನಾಲ್ಕು ವಿಭಾಗಗಳು ಅಥವಾ ನಾಲ್ಕು ವಿಭಾಗಗಳನ್ನು ಚತುರ್ವರ್ಣಗಳಂತ ಕರೀತಾ ಹೋಗ್ತಾರೆ. ಬೇರೆ ಬೇರೆ ರೀತಿಯಾದಂಥ ಅನನ್ಯ ಕಾರ್ಯಗಳನ್ನು ನಿರ್ವಹಿಸುವ ನಿಯುಕ್ತರಾದಂಥ ಮಾನವರ ಒಂದು ಸಮೂಹಗಳಂತಿದ್ದು, ಅಂದರೆ ಹಿಂದೂ ಚಿಂತನಕಾರರು ಅನನ್ಯ ವರ್ಣಗಳನ್ನು ನಿರ್ವಹಿಸಬೇಕಾದಂಥ ನಿರ್ದಿಷ್ಟ ಕಾರ್ಯ, ಕರ್ತವ್ಯ, ಹೊಣೆಗಾರಿಕೆಗಳನ್ನು ನಿಗದಿಪಡಿಸಿದ್ದಾರೆ. ಏನ್ರಿ, ಈ ಒಂದು ನಾಲ್ಕು ವರ್ಣಗಳನ್ನು ಹಿಂದೂ ಸಮಾಜಶಾಸ್ತ್ರಜ್ಞರ ಪ್ರಕಾರ ಅಥವಾ ಹಿಂದೂ ಧರ್ಮ ಹಿಂದೂ ಧರ್ಮಶಾಸ್ತ್ರದ ಹಿಂದೂ ಧರ್ಮಶಾಸ್ತ್ರಜ್ಞರ ಪ್ರಕಾರ ಈ ಒಂದು ನಾಲ್ಕು ವರ್ಣಗಳನ್ನು ನೋಡ್ತಾ ಹೋಗ್ಬೋದು. ನಮಗೆ ವರ್ಣಗಳಂದ ತಕ್ಷಣ ಈ ನಾಲ್ಕು ವರ್ಣಗಳು ನಮಗೇನಂತಾರೆ ಕಣ್ಮುಂದೆ ಬರುವಂಥದ್ದು ವಿದ್ಯಾರ್ಥಿಗಳೇ. ಆ ನಾಲ್ಕು ವರ್ಣಗಳು ಯಾವ್ಯಾವು ಅಂದರೆ, ಒಂದು ಬ್ರಾಹ್ಮಣ ವರ್ಣ, ಕ್ಷತ್ರಿಯ ವರ್ಣ, ವೈಶ್ಯ ವರ್ಣ, ಶೂದ್ರ ವರ್ಣ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಇವು ಮುಖ್ಯವಾದದ್ದು ವಿದ್ಯಾರ್ಥಿಗಳೇ. ಈ ಕಾನ್ಸೆಪ್ಟ್ ನಿಮಗೆ ಟೆನ್ ಮಾರ್ಕ್ಸಿಗೆ ಕೇಳ್ಬೋದು. ಏನ್ರಿ, ಟೆನ್ ಮಾರ್ಕ್ಸಿಗೆ ಕೇಳುವಂಥ ಕ್ವಶನ್ನು ವರ್ಣಾಶ್ರಮ ಧರ್ಮವನ್ನು ಕುರಿತು ಅಂತಂದರೆ ಏನ್ರಿ ನಿಮಗೆ ಟೆನ್ ಮಾರ್ಕ್ಸಿಗೆ ಕೇಳುವಂಥದ್ದು. ಇದಕ್ಕೆ ಫೈವ್ ಮಾರ್ಕ್ಸು, ವರ್ಣಗಳು ಅನ್ನುವಂಥ ಕಾನ್ಸೆಪ್ಟಿಗೆ ಫೈವ್ ಮಾರ್ಕ್ಸು, ಆಶ್ರಮಗಳು ಅನ್ನುವಂಥ ಒಂದು ಕಾನ್ಸೆಪ್ಟಿಗೆ ಫೈವ್ ಮಾರ್ಕ್ಸು ವಿದ್ಯಾರ್ಥಿಗಳೇ. ಈಗ ಈ ಒಂದು ವರ್ಣಗಳಲ್ಲಿ ಬರುವಂಥ ಬ್ರಾಹ್ಮಣ ವರ್ಣ ಫಸ್ಟ್ ಒನ್ ಏನ್ರಿ, ಬ್ರಾಹ್ಮಣ ವರ್ಣವನ್ನು ನೋಡ್ತಾ ಹೋಗೋಣ. ಈ ಬ್ರಾಹ್ಮಣ ವರ್ಣ ವರ್ಣದವರು ಆ ಸತ್ಯಗುಣವನ್ನು ಪ್ರಧಾನ ಉಳ್ಳುವಂಥ ವ್ಯಕ್ತಿಯಾದಂಥ ವಿರಾಟ ಪುರುಷನ ಮುಖದಿಂದ ಜನಿಸಿದವರು. ಏನ್ರಿ, ಬ್ರಾಹ್ಮಣರನ್ನು ವಿರಾಟ ಪುರುಷ ಏನ್ರಿ ಸದ್ಗುಣಗಳನ್ನು ಒಳಗೊಂಡಿರುವಂಥ ಪ್ರಧಾನವಾದಂಥ ಅವಶ್ಯಕತೆಗಳನ್ನು ಪ್ರಧಾನವಾದ ಅಂಶಗಳನ್ನು ಒಳಗೊಂಡಿರುವಂಥ ವಿರಾಟ ಪುರುಷನ ಮುಖದಿಂದ ಏನ್ರಿ ಜನಿಸಿದವರು ಬ್ರಾಹ್ಮಣರು. ಆತ್ಮ ಸಮಯ, ಮಾನಸಿಕ ಪ್ರಸನ್ನತೆ, ವಿರಕ್ತತೆ, ಪವಿತ್ರತೆ, ರುಜು ರುಜುತ್ವ, ತಾಳ್ಮೆ, ಕ್ಷಮಾಗುಣ, ಸತ್ಯಸಂಧತೆ ಮತ್ತು ಶೂಲತೆ ಏನ್ರಿ ಸೃಜನಶೀಲತೆ ಈ ಮುಂತಾದಂಥ ಗುಣಗಳನ್ನು ಈ ವಿರಾಟ ಪುರುಷ ಏನೈತ್ರಿ ಒಳಗೊಂಡಿರ್ತಾನೆ. ಅಂಥ ವಿರಾಟ ಪುರುಷನ ಒಂದೇನೈತ್ರಿ ಮುಖದಿಂದ ಜನಿಸಿದವರು ಈ ಬ್ರಾಹ್ಮಣರು ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಅದಕ್ಕೆ ಬ್ರಾಹ್ಮಣರು ವೇದ ಉಪನಿಷತ್ತುಗಳಲ್ಲಿ ಪ್ರಾಧಾನ್ಯತೆಯನ್ನು ಒಳಗೊಂಡಿರ್ತಾರೆ. ವೇದ ಉಪನಿಷತ್ತನ್ನು ನೀಡಬೇಕಾದ್ರೆ ಅವರಷ್ಟು ನಾಲೆಜ್ ಪರ್ಸನ್ ಯಾರು ನಮಗೇನೈತ್ರಿ ಸಿಗ್ತಾ ಹೋಗೋದಿಲ್ಲ. ಉದಾಹರಣೆಗೆ ಇವತ್ತಿನ ಆಧುನಿಕ ಸಮಾಜದಲ್ಲಿಯೂ ಸಹ ಬ್ರಾಹ್ಮಣರು ನಮಗೆ ಇಂಥ ಒಂದು ವೇದ ಉಪನಿಷತ್ತುಗಳಲ್ಲಿ ಪ್ರಾಧಾನ್ಯತೆ ಉಳ್ಳ ವ್ಯಕ್ತಿಗಳಾಗಿ ಕಾಣ್ತಾ ಹೋಗ್ತಾರೆ. ಈ ಒಂದು ಬ್ರಾಹ್ಮಣ ಅಥವಾ ಈ ಒಂದು ಬ್ರಾಹ್ಮಣರ ಕರ್ತವ್ಯ ಮತ್ತು ಹೊಣೆಗಾರಿಕೆಗಳು ಯಾವ ರೀತಿಯಾಗಿರ್ತಾವಪ್ಪ ಅಂದರೆ ಏನ್ರಿ, ಅಧ್ಯಯನ ಮಾಡುವಂಥದ್ದು, ವೇದ ಪಠಣೆಯನ್ನು ಮಾಡುವಂಥದ್ದು, ತಪಸ್ಸು ಮಾಡುವಂಥದ್ದು, ಜ್ಞಾನ ಮಾಡುವಂಥದ್ದು, ಧ್ಯಾನ, ಚಿಂತನೆ, ಪೌರಾಹಿತ್ಯ, ಆಧ್ಯಾತ್ಮಿಕ ಜ್ಞಾನ ಸಂಪಾದನೆ, ಇತರ ವರ್ಣಗಳವರಿಗೂ ಸಲಹೆ ಮಾರ್ಗದರ್ಶನ ಮಾಡುವುದು ಬ್ರಾಹ್ಮಣ ವರ್ಣದ ಮುಖ್ಯ ಕಾರ್ಯಗಳಾಗಿದ್ದವು. ಏನ್ರಿ ಈ ಒಂದು ಬ್ರಾಹ್ಮಣ ವರ್ಣದವರ ಕಾರ್ಯಗಳೇನಾಗಿದ್ದಪ್ಪ ಅಂದರೆ ಅಧ್ಯಾಪನ ಮಾಡುವಂಥದ್ದು, ತಪಸ್ಸು, ಧ್ಯಾನ, ಚಿಂತನೆ, ಪೌರಾಹಿತ, ಆಧ್ಯಾತ್ಮಿಕ ಜ್ಞಾನ ಸಂಪಾದನೆ, ಇತರರ ಮಾ ಇತರ ಒಂದು ವರ್ಣಗಳ ವರ್ಣಗಳಿಗೂ ಇವನ ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ ಇವು ಸಾರಿ ಮತ್ತು ಕ್ಷತ್ರಿಯ ಮತ್ತು ವೈಶ್ಯದವ್ರಿಗೆ ಮಾತ್ರ ಅವರು ಏನಂತ್ರಿ ಒಂದು ಮಾರ್ಗದರ್ಶನವನ್ನು ಮಾಡ್ತಾಯಿದ್ರು. ಮತ್ತು ಮೋಕ್ಷ ಸಂಪಾದನೆಯ ಹೊರತಾಗಿ ಉಳಿದಂತೆ ಎಲ್ಲ ವಿಚಾರಗಳಲ್ಲಿಯೂ ತನ್ನ ಸ್ವಂತದ ಉತ್ಕರ್ಷ ಮತ್ತು ವೈಭವಕ್ಕಿಂತ ವೈಭವಕ್ಕಿಂತಲೂ ಸಮಾಜದ ಏಳಿಗೆಗೆ ಮತ್ತು ಲೋಕ ಕಲ್ಯಾಣದ ಬಗೆಗೆ ಕಾಳಜಿ ವಹಿಸುವ ವರ್ಗ ಎಂಬ ಕಾರಣದಿಂದ ಬಹಳ ಹಿಂದಿನಿಂದಲೂ ಹಿಂದೂ ಸಮಾಜದಲ್ಲಿ ಗೌರವಕ್ಕೆ ಮತ್ತು ಮನ್ನಣೆಗೆ ಪಾತ್ರವಾಗಿದ್ದರು ಈ ಬ್ರಾಹ್ಮಣ ವರ್ಣದವರು ಅಂತೇಳಿ ಹೇಳ್ಬೋದು. ಏನ್ರಿ, ಬಹಳ ದ ಒಂದು ದಿನಗಳಿಂದಲೂ ಈ ಒಂದು ಬ್ರಾಹ್ಮಣ ವರ್ಣ ಅಂದರೆ ಹಿಂದೂ ಸಮಾಜದಲ್ಲಿ ಏನೈತ್ರಿ ಪಾತ್ರವಾಗಿರುವಂಥ, ಗೌರವವನ್ನು ನೀಡುವಂಥ, ಮನ್ನಣೆಯನ್ನು ನೀಡುವಂಥ ಬ್ರಾಹ್ಮಣ ಸಮಾಜದವರು. ಇಷ್ಟೇ ವಿದ್ಯಾರ್ಥಿಗಳೇ, ಬ್ರಾಹ್ಮಣ ಸಮಾಜ ಈ ರೀತಿಯಾದಂಥ ಒಂದು ಕಾರ್ಯಗಳನ್ನು, ಕರ್ತವ್ಯಗಳನ್ನು, ಹೊಣೆಗಾರಿಕೆಗಳನ್ನು ನಿರ್ವಹಿಸುವಂಥದ್ದು ಇದು ಮೊದಲನೇ ಒಂದು ವರ್ಣ. ಎರಡನೇದು ಕ್ಷತ್ರಿಯ ವರ್ಣ. ಏನ್ರಿ, ಕ್ಷತ್ರಿಯ ವರ್ಣ ಅಂತೇಳಿ ಹೇಳ್ಬೋದು. ಈ ಒಂದು ಕ್ಷತ್ರಿಯ ವರ್ಣದವರು ವಿರಾಟ ಪುರುಷನ ಬಾಹುಗಳಿಂದ ಜನಿಸಿದವರು ಅಂತ ಕರೀತಾ ಹೋಗ್ತಾರೆ. ಏನ್ರಿ, ಬ್ರಾಹ್ಮಣರು ಮುಖದಿಂದ ಜನಿಸಿದವರಾದರೆ ಈ ಒಂದು ಕ್ಷತ್ರಿಯ ಒಂದು ವರ್ಣದವರು ವಿರಾಟ ಪುರುಷನ ಬಾಹು, ಭುಜಗಳಂತ ಏನು ಕರಿತೀವಲ್ಲ ನಾವೇನಂತೀವಿ, ಭುಜ ಅಥವಾ ಈ ಒಂದು ಏನೈತ್ರಿ ಆ ಬಾಹುಗಳಿಂದ ಜನಿಸಿದವರು ಅಂತೇಳಿ ಹೇಳ್ತಾ ಹೋಗ್ಬೋದು. ಈ ಒಂದು ಕ್ಷತ್ರಿಯ ಜನರು ಶೌರ್ಯರೂ ಹೌದು, ಧೈರ್ಯವಂತರೂ ಹೌದು, ಪರಾಕ್ರಮಿಗಳಾಗಿರ್ತಾರೆ, ಅತ್ಯಧಿಕ ದೇಹ ಶಕ್ತಿಯನ್ನು ಹೊಂದಿರ್ತಾರೆ, ಸ್ಥಿರತೆ ಮನೋಭಾವನೆ ಇರ್ತದೆ, ಹಿಟ್ಟು ಏನೈತ್ರಿ ಪಟ್ಟು ಹಿಡಿದ ಕಾರ್ಯವನ್ನು ಛಲದಿಂದ, ಉದಾರತೆಯಿಂದ, ದಾನಶೀಲತೆಯಿಂದ ಮುಂತಾದಂಥ ಒಂದು ಗುಣಗಳನ್ನು ಏನ್ರಿ ಇಂಥ ಒಂದು ಕಾರ್ಯವನ್ನು ಮಾಡುವಂಥವ್ರು ಈ ಒಂದು ಕ್ಷತ್ರಿಯ ಜನಾಂಗದವರು. ಇವೇ ಅವರ ಒಂದು ಗುಣಗಳು ರೀ. ಏನ್ರಿ, ಧೈರ್ಯ, ಶೌರ್ಯ, ಪರಾಕ್ರಮ, ಅತ್ಯಧಿಕ ದೇಹಶಕ್ತಿ, ಸ್ಥಿರತೆ, ಪಟ್ಟು ಹಿಡಿದ ಕಾರ್ಯವನ್ನು ಮಾಡುವಂಥ ಛಲ, ಉದಾರತೆ, ದಾನಶೀಲತೆ ಇವೇ ಅವರ ಒಂದು ಗುಣಗಳು ಅಂತೇಳಿ ಹೇಳ್ತಾ ಹೋಗ್ಬೋದು. ಅದೇ ರೀತಿ ರಾಜಾಡಳಿತ ಮಾಡುವಂಥದ್ದು, ದೇಶ ಹಾಗೂ ಪ್ರಜ್ಞಾ ಸಂರಕ್ಷಣೆಯನ್ನು, ಪ್ರಜಾ ಸಂರಕ್ಷಣೆಯನ್ನು ಮಾಡುವಂಥದ್ದು, ಶಾಂತಿ ಸುವ್ಯವಸ್ಥೆಯನ್ನು ಕಾಯ್ದುಕೊಳ್ಳುವಂಥದ್ದು, ವಿವಾದಗಳನ್ನು ಬಗೆಹರಿಸುವಂಥದ್ದು, ತಪ್ಪಿಸ್ತ ತಪ್ಪಿಸ್ತರು ಇರ್ತಾರಲ್ಲ, ತಪ್ಪು ಮಾಡಿದವರನ್ನು ದಂಡಿಸುವಂಥದ್ದು, ದೀನ ದುರ್ಬಲರನ್ನು ಒಂದೇನೈತ್ರಿ ಗೌರವಿಸುವಂಥದ್ದು ಒಂದು, ಮತ್ತು ಗೋಬ್ರಾಹ್ಮಣರನ್ನು ಅಥವಾ ಧರ್ಮ ಬೀರರುಗಳನ್ನು ರಕ್ಷಿಸುವಂಥದ್ದು, ಯುದ್ಧದಲ್ಲಿ ಹೋರಾಡುವಂಥದ್ದು, ಅರಾಜಕತೆ, ಪರಾಜಕತೆ, ಅಸ್ಥಿರತೆಯನ್ನು ಹೊಂದುವಂಥದ್ದು, ಯಜ್ಞ ಅಗಾಧೆಗಳನ್ನು ಮಾಡುವಂಥದ್ದು, ಯಜ್ಞ ಅಗಾಧೆಗಳನ್ನು ಮಾಡಿ ನಾಡಿನ ಸುಭಿಕ್ಷತೆಯನ್ನು ಹೆಚ್ಚಿಸುವಂಥದ್ದು, ದಾನ ಧರ್ಮಾದಿಗಳನ್ನು ಮಾಡಿ ನಾಡಿಗೆ, ದೇವರಿಗೆ ಮತ್ತು ಒಂದೇನೈತ್ರಿ ಈ ಒಂದು ದೇಶಕ್ಕೆ ಒಳ್ಳೆಯ ಕೆಲಸವನ್ನು ನೀಡುವಂಥದ್ದು, ಧರ್ಮಸಮ್ಮತವಾಗಿ ಲೌಕಿಕ ಸುಖವನ್ನು ಅನುಭವಿಸುವುದು ಕ್ಷತ್ರಿಯ ಧರ್ಮದ ಅಥವಾ ಕ್ಷತ್ರಿಯ ಒಂದು ಜನಾಂಗದ ಏನೈತ್ರಿ ವರ್ಣದವರ ಒಂದು ಕೆಲಸ, ಕಾರ್ಯ, ಕರ್ತವ್ಯ, ಹೊಣೆಗಾರಿಕೆ ಆಗಿತ್ತು ಅಂತ ಹೇಳ್ಬೋದು ವಿದ್ಯಾರ್ಥಿಗಳೇ. ಈಗ ನಮಗೆ ಥರ್ಡ್ ಒನ್ ಬರುವಂಥ ವರ್ಣ ಯಾವುದು ಅಂದರೆ ಅದು ವೈಶ್ಯವರ್ಣ. ಏನ್ರಿ, ಬ್ರಾಹ್ಮಣರು ವೇದಗಳನ್ನು ಮಾಡಿದರೆ ಕ್ಷತ್ರಿಯ ವರ್ಣದವರು ರಾಜ ರಾಜಾಡಳಿತವನ್ನು ಧೈರ್ಯದಿಂದ ಇರುವಂಥದ್ದು. ಈ ಒಂದು ವೈಶ್ಯ ವರ್ಣದವರು ಏನ್ರಿ, ತಮೋಗ ಗುಣವನ್ನು ಪ್ರಧಾನವುಳ್ಳ ವೈಶ್ಯರು ದೈವಿ ಪುರುಷ ಒಂದೇನ್ರಿ ವಿರಾಟ ಪುರುಷನ ತೊಡೆಯಿಂದ ಜನಿಸಿದವರು. ಏನ್ರಿ, ಬ್ರಾಹ್ಮಣರು ಮುಖದಿಂದ ಜನಿಸಿದವರಾದರೆ ಕ್ಷತ್ರಿಯರು ಬಾಹುಗಳಿಂದ ಅಥವಾ ಭುಜಗಳಿಂದ ಜನಿಸಿದವರು. ಈ ಒಂದು ವೈಶ್ಯರು ತೊಡೆಯಿಂದ ಜನಿಸಿದವರು ಅಂತ ಹೇಳ್ತಾ ಹೋಗ್ತಾರೆ. ಸಮಾಜದ ಜನರೆಲ್ಲರ ಮೂಲಭೂತ ಅಗತ್ಯತೆಗಳನ್ನು ಪೂರೈಕೆ ಮಾಡುವ ಈ ಒಂದು ವೈಶ್ಯರ ಕೆಲಸ ಆಗಿತ್ತು, ಕಾರ್ಯವಾಗಿತ್ತು. ಅದೇ ಈ ಒಂದು ವ್ಯವಸಾಯ, ಕೃಷಿ, ವ್ಯಾಪಾರ, ವ್ಯವಹಾರ ಇವರೇನೈತ್ರಿ ಪ್ರಮುಖವಾದಂಥ ಕೆಲಸ ಕಾರ್ಯಗಳಾಗಿದ್ದು ಅಂತೇಳಿ ಹೇಳ್ಬೋದು. ಅದೇ ರೀತಿಯಾಗಿ ಸಂಪತ್ತಿನ ಸಂಚಯನದ ಸಾಧನವಾಗಿ ವೈಶ್ಯನಾದವನು ಧನ ಒಂದೇನೈತ್ರಿ ವಿನಃ ಧನದ ಮೋಹದಿಂದ ಏನ್ರಿ ಈ ಒಂದು ಹಣ ಅಥವಾ ಈ ಧನ ಸಂಪತ್ತು ಅದರ ಮೋಹದಿಂದ ಕೆಲಸವನ್ನು ಮಾಡುವಂಥದ್ದು ಇರಲಿಲ್ಲ. ವೈಶ್ಯನಾದವನು ಧರ್ಮಸಮ್ಮತವಾದಂಥ ಕೆಲಸವನ್ನು ಮಾಡುವಂಥದ್ದಿತ್ತು. ಮತ್ತು ವಸ್ತುಗಳನ್ನು ಕೊಳ್ಳುವಾಗ ಹಾಗೂ ಮಾರುವಾಗ ಅವುಗಳಿಗೆ ಪ್ರಚಲಿತ ಕಾಲಕ್ಕೆ ಮೌಲ್ಯ ನಿಗದಿ ಮಾಡುವ ನೈತಿಕ ಬದ್ಧತೆ ವೈಶ್ಯರಿಗಿತ್ತು. ಲಾಭ ನಷ್ಟದ ಲೆಕ್ಕಾಚಾರಕ್ಕಿಂತಲೂ ಪ್ರಧಾನ ಉದ್ದೇಶವಾಗಿತ್ತು. ಈ ಕಾರ್ಯಗಳ ಜೊತೆಗೆ ವೇದಾಧ್ಯಯನದ ಮತ್ತು ದಾನ ಕೆಲಸ ಈ ಒಂದು ವೈಶ್ಯರದಾಗಿತ್ತು. ಏನ್ರಿ, ವೈಶ್ಯರು ಅಂದರೆ ಈ ಒಂದು ವ್ಯಾಪಾರದ್ದು. ಅದೇ ರೀತಿಯಾಗಿ ಈ ಒಂದೇನೈತ್ರಿ ಅಗತ್ಯತೆಗಳನ್ನು ಪೂರೈಸಿಕೊಳ್ಳುವಂಥದ್ದು, ಕೃಷಿ, ವ್ಯವಸಾಯ ಇವೆಲ್ಲ ಕಾರ್ಯಗಳನ್ನು ಕೆಲಸಗಳನ್ನು ಮಾಡುವಂಥವ್ರು ಈ ಒಂದು ವೈಶ್ಯ ವರ್ಣದವರು ಅಂತೇಳಿ ಹೇಳ್ಬೋದು. ಉದಾಹರಣೆಗೆ ಇವರನ್ನು ಈ ಒಂದು ವ್ಯಾಪಾರಸ್ಥರು, ಈಗಿನ ವ್ಯಾಪಾರ ಮಾಡುವಂಥ ಈ ಒಂದು ಜನಾಂಗದವರು ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಕೊನೆಯದಾಗಿ ಬರುವಂಥ ವರ್ಣಗಳಲ್ಲಿ ನಾಲ್ಕನೆಯ ವರ್ಣ ಶೂದ್ರವರ್ಣ. ಏನ್ರಿ, ಈ ಒಂದು ಶೂದ್ರವರ್ಣ ವಿರಾಟ ಶೂದ್ರವರ್ಣದವರು ವಿರಾಟ ಪುರುಷನ ಪಾದದಿಂದ ಹುಟ್ಟಿದವರು ಎನ್ನಬಹುದು. ಏನ್ರಿ, ಬ್ರಾಹ್ಮಣರು ಮುಖದಿಂದ ಜನಿಸಿದರೆ ಕ್ಷತ್ರಿಯರು ಬಾಹುಗಳಿಂದ ಅಥವಾ ಭುಜಗಳಿಂದ ಜನಿಸ್ತಾರೆ. ವೈಶ್ಯರು ಇವನ್ನಿದ್ರೆ ತೊಡೆಗಳಿಂದ, ಮನುಷ್ಯನ ತೊಡೆ ಭಾಗ, ವಿರಾಟ ಪುರುಷನ ತೊಡೆ ಭಾಗದಿಂದ ಜನಿಸಿದವರು ಅಂತ ಹೇಳ್ತಾರೆ. ಶೂದ್ರರು ವಿರಾಟ ಪುರುಷನ ಪಾದ ಏನ್ರಿ, ಈ ನಮ್ಮ ಕಾಲ್ ಕೈ ಕೆಳಗಡೆ ಇರುವಂಥ, ಕಾಲಿನ ಕೆಳಗಡೆ ಇರುವಂಥ ಪಾದದಿಂದ ಜನಿಸಿದವರು ಈ ಶೂದ್ರರು. ಬೌದ್ಧಿಕ ಸಾಮರ್ಥ್ಯದ ಕಾರ್ಯಗಳಿಗಿಂತಲೂ ದೈಹಿಕ ಸಾಮರ್ಥ್ಯಕ್ಕೆ ಸಂಬಂಧಿಸಿದ ಶ್ರಮ ವಿಭಜನೆಯನ್ನು ಹೆಚ್ಚಾಗಿ ಮಾಡ್ತಾಯಿದ್ರು. ಏನ್ರಿ, ಬೌದ್ಧಿಕವಾಗಿ ಮಾಡುವಂಥ ಕೆಲಸವನ್ನು ಇವರು ಮಾಡ್ತಾ ಇರಲಿಲ್ಲ. ಇವರೇನಿದ್ರು ದೈಹಿಕವಾದಂಥ ಒಂದು ಸಾಮರ್ಥ್ಯಕ್ಕೆ ಸಂಬಂಧಿಸಿರುವಂಥ ಕೆಲಸವನ್ನು, ಅಥವಾ ಈ ಮೇಲ್ವರ್ಗದ ಮೂರು ಒಂದು ಏನು ವರ್ಗದವರು ಅದಾರಲ್ಲ, ವರ್ಣದವರು ಅದಾರಲ್ಲ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಈ ಮೂರು ವರ್ಣದವರ ಕಾರ್ಯವನ್ನು, ಕೆಲಸವನ್ನು, ಸೇವೆಯನ್ನು, ಸರ್ವೀಸನ್ನು ಇವರು ಮಾಡ್ತಾಯಿದ್ರು. ಅದಕ್ಕೆ ದೈಹಿಕ ಸಾಮರ್ಥ್ಯಕ್ಕೆ ಸಂಬಂಧಿಸಿದ ಶ್ರಮ ವಿಭಜನೆಯನ್ನೇ ನಡೆಸಬೇಕಿತ್ತು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ವರ್ಣಗಳವರಿಗೆ ಅವರವರ ನಿಗದಿತ ಕಾರ್ಯಗಳನ್ನು ಸಮರ್ಥವಾಗಿ ಮಾಡಲು ಸಹಾಯಕರಾಗಿ, ಅರ್ಥಾರ್ಥ ಸೇವಕರಾಗಿ ಶೂದ್ರರು ಕಾರ್ಯನಿರ್ವಹಿಸಬೇಕಿತ್ತು. ಶೂದ್ರರನ್ನು ಆರ್ಯೇತರು ಅಂತ ಕರೀತಾ ಹೋಗ್ತಾರೆ, ನಾನ್ ಆರ್ಯನ್ಸ್ ಅಂತ ಕರೀತಾ ಹೋಗ್ತಾರೆ. ಮತ್ತು ಇವರು ತಮ್ಮದೇ ಆದಂಥ ಅರ್ಹತೆಗಳನ್ನು ಮತ್ತು ಒಂದೇನೈತ್ರಿ ಕಾರ್ಯ ಕರ್ತವ್ಯಗಳನ್ನು ಒಳಗೊಂಡಿದ್ದರು, ಕೆಲಸ ಕಾರ್ಯಗಳಿದ್ದು ಅಂತೇಳಿ ಹೇಳ್ಬೋದು. ಉದಾಹರಣೆಗೆ ಇತರ ವರ್ಣದವರು ಮಾಡುವಂತೆ ಶೂದ್ರರು ಧಾರ್ಮಿಕ ಯಜ್ಞಗಳನ್ನು ಮಾಡುವಂತಿರಲಿಲ್ಲ. ಮೇಲ್ವರ್ಗದವರ ಒಂದು ಓಣಿ ಒಳಗೆ, ಗಲ್ಲಿ ಒಳಗೆ ಅವ್ರು ಇರುವಂಥ ಸ್ಥಳಕ್ಕೆ ಹೋಗುವಂತಿರಲಿಲ್ಲ. ಅಥವಾ ಅವರು ಏರಿಯಾದಾಗ ಅಡ್ಡಾಡ್ಬೇಕಾದ್ರೂ ಈ ಒಂದು ಏನಂತಾರೆ ಇವರು ಯಾವುದೇ ರೀತಿ ಉಗುಳುವಂತಿರಲಿಲ್ಲ. ಈ ರೀತಿಯಾದಂಥ ಒಂದು ಕಟ್ಟುಪಾಡುಗಳು ಶೂದ್ರ ಜನಾಂಗ, ಶೂದ್ರ ವರ್ಣದವರಿಗೆ ಏನೈತ್ರಿ ಇದ್ದು ಅಂತ ಹೇಳ್ಬೋದು. ಉದಾಹರಣೆ ನಮ್ಮ ಭಾರತ ಸಂವಿಧಾನದ ಆ ಒಂದು ಪಿತಾಮಹರಾದಂಥ ಅಂಬೇಡ್ಕರ್ ಅವರಿಗೆ ಈ ಒಂದು ಏನೈತ್ರಿ ಶೂದ್ರ ವರ್ಣದಲ್ಲಿರುವಂಥ ಅವರಿಗೆ ಯಾವ ರೀತಿಯಾಗಿ ಅಂಬೇಡ್ಕರ್ ಅವರ ಬಾಲ್ಯ ಜೀವನವನ್ನು ನೋಡಿದಾಗ ಅವರನ್ನು ಮೇಲ್ವರ್ಗದವರು ಯಾವ ರೀತಿಯಾಗಿ ಒಂದೇನೈತ್ರಿ ಕಾಡಿಸ್ತಾ ಇದ್ರು ಅಥವಾ ಅವರನ್ನು ಯಾವ ರೀತಿಯಾಗಿ ತುಳಿತಾ ಇದ್ರು, ಅವರನ್ನು ಯಾವ ರೀತಿಯಾಗಿ ಹಿಂಸಿಸ್ತಾ ಇದ್ರು ಅನ್ನೋದನ್ನು ಈ ಒಂದು ವರ್ಣ ಶೂದ್ರ ವರ್ಣದಲ್ಲಿ ನಾವೇನೈತ್ರಿ ಉದಾಹರಣೆಗೆ ನೋಡ್ತಾ ಹೋಗ್ಬೋದು. ಈ ನಾಲ್ಕು ವರ್ಣಗಳು ನಮಗೆ ವರ್ಣಗಳಲ್ಲಿ ಬರುವಂಥ ಏನೈತ್ರಿ ಈ ಒಂದು ವರ್ಣಾಶ್ರಮ ಧರ್ಮದಲ್ಲಿ ಬರುವಂಥ ಫಸ್ಟ್ ಒನ್ ವರ್ಣ ವ್ಯವಸ್ಥೆ, ಇದರ ಒಂದು ಪೀಠಿಕೆ, ಇದರ ಒಂದು ಏನೈತ್ರಿ ಪೀಠಿಕೆ, ಇದರ ಒಂದು ಅರ್ಥ, ಇದರ ಒಂದು ಅಕ್ಷರಶಃ ಅರ್ಥ, ಭಗವದ್ಗೀತೆ ಹೇಳಿರುವ ಹಾಗೆ, ಅದೇ ರೀತಿಯಾಗಿ ಶ್ರೀಕೃಷ್ಣನ ಒಂದು ವಿಚಾರದ ಹಾಗೆ, ಅದೇ ರೀತಿಯಾಗಿ ಸಾಂಪ್ರದಾಯಿಕ ಸಿದ್ಧಾಂತದಂತೆ ವರ್ಣಗಳ ಉಗಮ ಯಾವ ರೀತಿಯಾಗಾಯಿತು, ಇವುಗಳ ಪ್ರಕಾರಗಳು ಒಂದು ಯಾವ ರೀತಿಯಾಗಿದಾವ, ನಾಲ್ಕು ರೀತಿಯಾದಂಥ ವರ್ಣಗಳನ್ನು ಈ ಒಂದು ವರ್ಣ ವ್ಯವಸ್ಥೆ ಒಳಗೊಂಡಿರುವಂಥದ್ದು. ಇಷ್ಟೇ ವಿದ್ಯಾರ್ಥಿಗಳು ಇದರ ಒಂದು ಕನ್ಕ್ಲೂಷನ್ನು. ವರ್ಣ ವ್ಯವಸ್ಥೆ ಅನ್ನುವಂಥದ್ದು ನಮಗೆ ಪ್ರಾಚೀನ ಕಾಲದಿಂದಲೂ ನಮಗೆ ವರ್ಣಗಳು ಏನಂತೀರಿ ಬೆಳೆದು ಬಂದಿರುವಂಥದ್ದು. ಈ ಒಂದು ವರ್ಣಗಳೇ ಇವತ್ತಿನ ಒಂದು ಮೇಲ್ವರ್ಗ, ಕೆಳವರ್ಗ, ಅತಿ ಕೆಳವರ್ಗ ಅನ್ನುವಂಥ ಭಾಗಗಳಾಗಿ ವಿಂಗಡಣೆಗಳಾಗಿ ಒಂದೇನೈತ್ರಿ ವರ್ಗಾವಣೆಯಾಗಿರುವಂಥದ್ದು. ಈ ವರ್ಣಗಳು ನಮ್ಮ ಭಾರತದ ಸಾಮಾಜಿಕ ಚಿಂತನೆಯ ಒಂದು ಮಹತ್ವವನ್ನು ತಿಳಿಬೇಕಾದ್ರೆ, ಸಾಮಾಜಿಕ ಚಿಂತನೆಯನ್ನು ಮಾಡಬೇಕಾದ್ರೆ ವರ್ಣಗಳ ಪಾತ್ರ ಪ್ರಮುಖ, ಅವಿಸ್ಮರಣೀಯವಾಗಿದೆ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಈ ವರ್ಣಗಳು ಅಥವಾ ವರ್ಣ ವ್ಯವಸ್ಥೆ ಅನ್ನುವಂಥ ಒಂದು ಕಾನ್ಸೆಪ್ಟ್ ಒಳಗಡೆ ಏನೈತ್ರಿ ಯಾವುದೇ ರೀತಿ ಡೌಟ್ಸ್ಗಳಿದ್ದರೆ ವಿದ್ಯಾರ್ಥಿಗಳೇ ನೀವೇನೈತ್ರಿ ನೇರವಾಗಿ ನನಗೆ ಕರೆ ಮಾಡಿ ಕೇಳ್ಬೋದು. ನೆಕ್ಸ್ಟ್ ಕ್ಲಾಸ್ ಒಳಗಡೆ ಈ ಒಂದು ಆಶ್ರಮ ವ್ಯವಸ್ಥೆ ಏನ್ರಿ, ವರ್ಣಾಶ್ರಮ ಧನು ಧರ್ಮ ಅಂದರೆ ಅದರಲ್ಲಿ ಎರಡು ಕಾನ್ಸೆಪ್ಟು, ಒಂದು ವರ್ಣ ವ್ಯವಸ್ಥೆ, ಇನ್ನೊಂದು ಆಶ್ರಮ ವ್ಯವಸ್ಥೆ. ಇವತ್ತಿನ ಕ್ಲಾಸಲ್ಲಿ ನಾವು ಈ ಒಂದು ವರ್ಣ ವ್ಯವಸ್ಥೆಯ ಪೀಠಿಕೆ ಅರ್ಥ, ಅದರ ಒಂದು ಏನ್ರಿ ಭಗವದ್ಗೀತೆ ಹೇಳಿರುವ ಹಾಗೆ ಒಂದು ವ್ಯಾಖ್ಯೆ ಮತ್ತು ಅದರ ಒಂದು ಸ್ವಲ್ಪ ಉಗಮ, ಅದರ ಒಂದು ಏನೈತ್ರಿ ಪ್ರಕಾರಗಳನ್ನು ನಾಲ್ಕು ರೀತಿಯಾದಂಥ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವಂಥ ನಾಲ್ಕು ವರ್ಣಗಳನ್ನು ನೋಡಿದ್ದೀವಿ ವಿದ್ಯಾರ್ಥಿಗಳೇ. ಅದರ ಕನ್ಕ್ಲೂಷನ್ನು ಸಹ ನೋಡಿದ್ದೀವಿ. ಯಾವುದೇ ರೀತಿ ಡೌಟ್ಸ್ಗಳಿದ್ದರೆ ನೀವೇನೈತ್ರಿ ನೇರವಾಗಿ ಸಂಪರ್ಕಿಸಿ. ಧನ್ಯವಾದಗಳು ವಿದ್ಯಾರ್ಥಿ.